ಸ್ನೇಹಿತರೆ, ಸಂಕ್ರಾಂತಿಗಾಗಿ ಗೆಳತಿಯರೆಲ್ಲ ಕಬ್ಬು, ಬಾಳೆಹಣ್ಣು, ಎಳ್ಳು ಬೆಲ್ಲ ಇತ್ಯಾದಿಗಳನ್ನು ಕುಂಕುಮ ಹಚ್ಚಿ ಕೊಟ್ಟವಾಗ ಕಬ್ಬುಗಳು ಇಷ್ಟೊಂದು ಇದ್ದವು. ಹಲ್ಲು ಗಟ್ಟಿ ಇದ್ದರೆ ಕಬ್ಬನ್ನು ಹಾಗೆಯೇ ತಿನ್ನುತ್ತಿದ್ದೆವು. ಆದರೆ ಈಗ ವಯಸ್ಸಿನ ಪ್ರಭಾವದಿಂದ ಕಬ್ಬನ್ನು ನೇರವಾಗಿ ತಿನ್ನುವುದು ಅಸಾಧ್ಯವಾದ್ದರಿಂದ ಈ ರೀತಿಯಾಗಿ ಹೊರಗಿನ ಸಿಪ್ಪೆಯನ್ನು ತೆಗೆದು ಅದನ್ನು ಅಡುಗೆಯಲ್ಲಿ ಉಪಯೋಗಿಸಿದ್ದೆ. ಈ ರೀತಿಯಾಗಿ ಹೊರಗಿನ ದಪ್ಪ ಸಿಪ್ಪೆಯನ್ನು ನಾನು ಮೆಟಗತ್ತಿಯಲ್ಲಿ ತೆಗೆದಿದ್ದೀನಿ. ನೀವು ಬೇಕಿದ್ದರೆ ಚಾಕುವಿನಲ್ಲಿ ಸೀಳಿ ತೆಗೆಯಬಹುದು. ಇದರ ಹೋಳುಗಳನ್ನು ಉಪಯೋಗಿಸಿ ಅನ್ನದೊಡನೆ ಊಟ ಮಾಡುವ ಸಾಂಬಾರು ಅಥವಾ ಸಾರನ್ನು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಈ ಹೊರಗಿನ ದಪ್ಪ ಸಿಪ್ಪೆಯನ್ನು ತೆಗೆದು ಒಳಗಿನ ಈ ಮೆದುವಾದ ಭಾಗವನ್ನು ಹೋಳುಗಳನ್ನಾಗಿ ಮಾಡಿಕೊಂಡೆ. ಮೊದಲೆಲ್ಲ ಈ ಚಳಿಗಾಲದಲ್ಲಿ ಸಿಗುವ ಕಬ್ಬನ್ನು ಉಪಯೋಗಿಸಿ ಸಾರು, ಪಳದ್ಯ ಇತ್ಯಾದಿಗಳನ್ನು ಮಾಡುತ್ತಿದ್ದರು. ಅಜ್ಜಿ ಹೇಳಿಕೊಟ್ಟ ಈ ಸಾಂಬಾರನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಈ ಸಾಂಬಾರು ಮಾಡುವಾಗ ನಾನು ತೊಗರಿಬೇಳೆಯನ್ನು ಉಪಯೋಗಿಸಿಲ್ಲ. ಅಲಸಂಡೆ, ಬೌಡೆಕಾಳು ಇತ್ಯಾದಿಗಳನ್ನು ನೆನೆಸಿ ಸ್ವಲ್ಪ ಬೇಯಿಸಿಟ್ಟುಕೊಂಡಿದ್ದೆ. ಅದರ ಜೊತೆಗೆ ಕಬ್ಬಿನ ಹೋಳುಗಳನ್ನು ಹಾಕಿಕೊಂಡು ಕುಕ್ಕರ್ನಲ್ಲಿ ಬೇಯಿಸಿಕೊಂಡೆ. ನಂತರ ಒಂದು ಬಾಣಲೆಯಲ್ಲಿ ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ, ಸಾಸಿವೆ, ಕೊತ್ತಂಬರಿ ಬೀಜ, ಒಣಮೆಣಸಿನಕಾಯಿಯನ್ನು ಹಾಕಿ ಕೆಂಪಗಾಗುವಂತೆ ಹುರಿದುಕೊಂಡೆ. ನಂತರ ಇದರ ಜೊತೆಗೆ ಎಳ್ಳು ಬೆಲ್ಲದ ಜೊತೆಗೆ ಕೊಟ್ಟ ಎಳ್ಳನ್ನು ಸಹ ಹುರಿದ ಎಳ್ಳನ್ನು ಕೊನೆಯಲ್ಲಿ ಸೇರಿಸಿಕೊಂಡೆ. ಈ ಮೆಣಸಿನಕಾಯಿಯು ತುಂಬ ಖಾರವಾದ್ದರಿಂದ ನಾನು ಇಷ್ಟನ್ನೇ ಹಾಕಿಕೊಂಡಿದ್ದೀನಿ. ನಿಮಗೆ ಖಾರ ಬೇಕಾದರೆ ಖಾರಕ್ಕೆ ಬೇಕಾಗುವಷ್ಟು ಮೆಣಸಿನಕಾಯಿಯನ್ನು ಉಪಯೋಗಿಸಿಕೊಳ್ಳಿ. ಇದರ ಜೊತೆಗೆ ಎಳ್ಳು ಬೆಲ್ಲದ ಹುರಿದ ಎಳ್ಳನ್ನು ಸೇರಿಸಿಕೊಂಡು ಮಸಾಲೆಯನ್ನು ಹುರಿದುಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ತೆಂಗಿನಕಾಯಿಯ ಹೋಳುಗಳನ್ನು ಹಾಕಿ ಬಿಸಿ ಮಾಡಿಕೊಂಡೆ. ನಂತರ ಇದಕ್ಕೆ ಹುಣಸೆ ಹಣ್ಣನ್ನು ಹಾಕಿ ಮಿಕ್ಸಿಯಲ್ಲಿ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಮೊದಲಿಗೆ ಈ ರೀತಿಯಾಗಿ ಒಮ್ಮೆ ಪುಡಿ ಮಾಡಿಕೊಂಡರೆ ನುಣ್ಣಗಾಗಲು ಸುಲಭವಾಗುತ್ತೆ. ಈ ರೀತಿಯಾಗಿ ಮಸಾಲೆಯನ್ನು ತಯಾರಿಸಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಂಡು ಮಿಕ್ಸಿ ತೊಳೆದ ನೀರನ್ನು ಹಾಕಿ ಬೆರೆಸಿಕೊಂಡೆ. ನಂತರ ಈ ಕುಕ್ಕರ್ನಲ್ಲಿ ಬೆಂದ ಕಾಳು ಮತ್ತು ಕಬ್ಬಿನ ಹೋಳುಗಳನ್ನು ಮಸಾಲೆ ಜೊತೆ ಮಿಶ್ರ ಮಾಡಿಕೊಳ್ಳಬೇಕು. ಮೊದಲಿಗೆ ಹೋಳು ಮತ್ತು ನೀರನ್ನು ಈ ಮಸಾಲೆ ಜೊತೆಗೆ ಹಾಕಿಕೊಂಡು ಕಾಳನ್ನು ಮೆದುವಾಗುವಂತೆ ಬಿಸಿ ಇರುವಾಗಲೇ ಸೌಟಿನಿಂದ ಸ್ವಲ್ಪ ಅರೆದುಕೊಳ್ಳಿ. ಇಡಿಯಾದ ಕಾಳು ಇದ್ದರೆ ಕೆಲವೊಮ್ಮೆ ಉಪ್ಪನ್ನು ಹಾಕಿ ಕುದಿಸಿದವಾಗ ಗಟ್ಟಿಯಾಗಿ ಸಾಂಬಾರು ಅಥವಾ ಸಾರು ಸಮರಸವಾಗಿ ಬರೋದಿಲ್ಲ. ಹಾಗಾಗಿ ಈ ಕಾಳು ಬಿಸಿ ಇರುವಾಗಲೇ ಸೌಟಿನಿಂದ ಒಮ್ಮೆ ಈ ರೀತಿಯಾಗಿ ಜಜ್ಜಿಕೊಂಡರೆ ಕುದಿಯುವಾಗ ಸಮರಸವಾಗಿ ಬೆಂದು ಬರುತ್ತೆ. ನೋಡಿ, ಈ ರೀತಿಯಾಗಿ ಅರೆದುಕೊಂಡು ಈ ಮಸಾಲೆಯೊಡನೆ ಕಬ್ಬಿನ ಹೋಳು, ಈ ಬೆಂದ ಕಾಳನ್ನು ಹಾಕಿ ಚೆನ್ನಾಗಿ ಕುದಿಯಲು ಬಿಡಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಕಬ್ಬಿನ ಹೋಳಿನ ಸಾರು ತುಂಬ ರುಚಿಯಾಗಿರುತ್ತೆ. ಪರಿಮಳಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಬಹುದು, ಇಲ್ಲವಾದಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕಿಕೊಳ್ಳಬಹುದು. ಈ ಸಾಂಬಾರನ್ನು ನೀವು ಅನ್ನದೊಡನೆ ಊಟ ಮಾಡಿದರೆ ಚಳಿಗಾಲಕ್ಕೆ ತುಂಬ ರುಚಿಯಾಗಿ ಮತ್ತು ದೇಹಕ್ಕೆ ಆರಾಮ ಎನಿಸುತ್ತೆ. ಸಂಕ್ರಾಂತಿಗಾಗಿ ಬಂದಿರುವ ಈ ಕಬ್ಬಿನ ಹೋಳನ್ನು ಉಪಯೋಗಿಸಿ ಸಾಂಬಾರನ್ನು ಮಾಡುವ ವಿಧಾನವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಈ ಉಪ್ಪು ಹುಳಿ ಖಾರ ಬೆರೆತ ಕಬ್ಬಿನ ಹೋಳನ್ನು ತಿನ್ನಾಗ ಯಾವ ರೀತಿಯಾಗಿ ಅನಿಸಿತು ಅನ್ನೋದನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.